Hi friends friends ಮನುಷ್ಯ ಅಂದರೆ ಹಂಗಿರಬೇಕು ಹಿಂಗಿರಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಮನುಷ್ಯ ಅಂದ್ರೇ ಆಸೆ ಬಯಕೆಗಳಿಂದ ಕೂಡಿರ್ತಾನೆ. ಆಸೆಗಳು ಈಡೇರಿಸೋ ಸಲುವಾಗಿ ಹಲವಾರು ದೇವಸ್ಥಾನಗಳಿಗೆ ಹೋಗಿ ಹರಕೆ ಮಾಡಿಕೊಳ್ಳೋದು ಇದ್ದೇ ಇರುತ್ತೆ. ಅವರವರ ನಂಬಿಕೆ ಅವರವರಿಗೆ ಬಿಟ್ಟಿದ್ದು. ಹಾಗೆ ಈಗ ನಾನು ಒಂದು ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಬೇಡಿದ್ದನ್ನ ಕರುಣಿಸುವ ರಾಮಲಿಂಗೇಶ್ವರ ಎಂದು ಪ್ರಸಿದ್ಧಿಯನ್ನ ಪಡೆದಿರುವ ರಾಮಲಿಂಗೇಶ್ವರ ದೇವಸ್ಥಾನ ಉತ್ತರ ಕರ್ನಾಟಕದ ನವಲಗುಂದದಲ್ಲಿದೆ. ರಾಮಲಿಂಗೇಶ್ವರ ಹಾಗೆ ಕಾಮಣ್ಣ ಎಂದು ಕೂಡ ಕರೀತಾರೆ. ಇಲ್ಲಿ ಪ್ರತಿ ವರ್ಷ ಹೋಳಿ ಹುಣ್ಣಿಮೆ ದಿನದಂದು ಹಲವಾರು ಜನರು ಬರ್ತಾರೆ. ಈ ದೇವಸ್ಥಾನದ ವಿಶೇಷ ಏನಂದ್ರೆ ಇಲ್ಲಿ ಪ್ರತಿ ವರ್ಷ ಹೋಳಿ ಹುಣ್ಣಿಮೆಯಲ್ಲಿ ಮೂರು ದಿನ ದೃಷ್ಟಿ ದೋಷಕ್ಕಾಗಿ ಕಣ್ಣಿನ ಸಂಕೇತ, ಹಾಗೆ ಕಂಕಣ ಭಾಗ್ಯಕ್ಕಾಗಿ ಬಾಸಿಂಗ, ಉತ್ತಮ ಆರೋಗ್ಯಕ್ಕಾಗಿ ಕುದುರೆ, ಅನಾರೋಗ್ಯದಿಂದ ಕೂಡಿದ್ರೆ ಅಂಥವರು ಕುದುರೆ, ಹಾಗೆ ತುಂಬ ವರ್ಷಗಳಿಂದ ಮನೆ ಕಟ್ಟಲು ಆಗ್ತಾ ಇಲ್ಲ ಅನ್ನೋರು ಮನೆ ನಿರ್ಮಾಣಕ್ಕಾಗಿ ಛತ್ರಿ, ಗಂಡು ಮಗುನೇ ಬೇಕು ಅನ್ನೋರು ಮೀಸೆ, ಗಂಡು ಸಂತಾನಕ್ಕಾಗಿ ಮೀಸೆ, ಹಾಗೆ ಗುಂಡು ಗಡಿಗೆನ ಕೂಡ ತಗೋಬೋದು. ಮಕ್ಕಳ ಶಿಕ್ಷಣಕ್ಕಾಗಿ ಹಸ್ತ, ಹಾಗೆ ಮನೆಯಲ್ಲಿ ವ್ಯಾಪಾರ ಅಭಿವೃದ್ಧಿಗಾಗಿ ಮನೆಯಲ್ಲಿ ಶಾಂತಿ ನೆಲೆಸಲು ಪಾದ, ಹಾಗೆ ಮಕ್ಕಳು ಆಗದೇ ಇರೋರು ಸಂತಾನ ಭಾಗ್ಯಕ್ಕಾಗಿ ತೊಟ್ಟಿಲು, ಈ ರೀತಿ ಸಂಕೇತಗಳಿರುತ್ತವೆ. ನಿಮಗೆ ಯಾವ ಬಯಕೆ ಇದೆ ಆ ಸಂಕೇತವನ್ನು ಹೋಳಿ ಹುಣ್ಣಿಮೆಯಲ್ಲಿ ಮೂರು ದಿನ ಕೊಡ್ತಾ ಇರ್ತಾರೆ. ಒಂದಕ್ಕೆ ನೂರು ಇನ್ನೂರು ಇರಬೇಕು. ಇದನ್ನ ತಗೊಂಡು ರಾಮಲಿಂಗೇಶ್ವರ ಅಂದ್ರೆ ಕಾಮಣ್ಣನಿಗೆ ಮುಟ್ಟಿಸಿ ಕೊಡ್ತಾರೆ. ಇದನ್ನ ಮನೆಗೆ ತಗೊಂಡು ಪ್ರತಿದಿನ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಮೂರು ವರ್ಷದಲ್ಲಿ ಬಯಕೆಗಳು ಈಡೇರುತ್ತೆ ಅಂತ ನಂಬಿಕೆ ಇದೆ. ನಾಳೆ ಹೋಳಿ ಹುಣ್ಣಿಮೆ ಇರೋದ್ರಿಂದ ನಾವು ಕೂಡ ಹೋಗ್ತಾ ಇದ್ದೀವಿ. ಆ ವಿಡಿಯೋನ ನಾಳೆ ಶೇರ್ ಮಾಡ್ತೀನಿ. ಈ ವರ್ಷ ಆಗದೆ ಇರೋರು ಮುಂದಿನ ವರ್ಷ ಆದರೂ ಹೋಗಿ ಬೇಡಿದ್ದನ್ನು ಕರುಣಿಸುವ ರಾಮಲಿಂಗೇಶ್ವರ ಎಂದು ಪ್ರಸಿದ್ಧಿಯಾಗಿರುವ ಕಾಮಣ್ಣನ ದರ್ಶನ ಪಡೀರಿ. ನಾಳೆ ನವಲಗುಂದದ ರಾಮಲಿಂಗೇಶ್ವರನ ದರ್ಶನ ಮಾಡಿ ಅದನ್ನು ನಾಳೆ ವಿಡಿಯೋ ಶೇರ್ ಮಾಡ್ತೀನಿ. ಬಾಯ್.